Hi all, welcome back to my YouTube channel Sowmya Healer. ಇವತ್ತಿನ ವಿಷಯ loose motion. ಯಾರಿಗೆ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಈಗ loose motion ಆಗ್ತಾ ಇದೆ ಅಂತಂದ್ರೆ ಮನೇಲಿ ಏನ್ ಚಿಕಿತ್ಸೆ ಮಾಡ್ಬೋದು ಅಂತಂದ್ರೆ, ಜಸ್ಟ್ ಈ ಯೆಲ್ಲೋ ಕಲರ್ ಫುಡ್ ಯಾವ್ದಿದೆ, ಟರ್ಮರಿಕ್, ಹಳದಿ. ನಿಮ್ಮ ಮನೇಲಿರೋ ಹಳದಿ ಕಲರ್ನ ನೀವು ಯೂಸ್ ಮಾಡ್ಕೊಂಡು ನಿಮ್ಮ loose motion ನೀವು ಕಮ್ಮಿ ಮಾಡ್ಕೋಬಹುದು. ಯಾವ ರೀತಿ ಅಂತಂದ್ರೆ, ಜಸ್ಟ್ ಅದು ಹಳದಿ ಕಲರ್ ಅಂದ್ರೆ ಅರಿಶಿಣನ ನೀರಲ್ಲಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ಬಿಟ್ಟು ಅದನ್ನ ಈ ತರ ನಾನು ಹಚ್ಚಿದೀನಲ್ವಾ, ಅಂಗೈ ಮಧ್ಯಕ್ಕೆ ಎರಡೂ ಕೈಯಲ್ಲೂ ಹಚ್ಚಿ, ಎರಡೂ ಕೈಯಲ್ಲೂ ಹಳದಿ ಕಲರ್ ಹಚ್ಚಿ, ರೆಗ್ಯುಲರ್ ಆಗಿ ಹಚ್ಚಿ ಒಂದ್ 4-5 ಅವರ್ ಇರ್ಲಿ ಕೈ ಮೇಲೆ. ಅದ್ರ ಜೊತೆ ಎರಡು ಮಧ್ಯದ ಬೆರಳು ಈ ಜಾಯಿಂಟ್ ಬರುತ್ತಲ್ಲ, ಇಲ್ಲಿಗೆ ಕಾಣ್ತಾ ಇದೆಯಾ, ಇಲ್ಲಿಗೆ ಹಳದಿ ಕಲರ್ ಹಾಕಿ, ಹಳದಿ ಕಲರ್ ಹಾಕಿ ಇಲ್ಲಿಗೂ ಹಳದಿ ಹಚ್ಚಿ, ಮಧ್ಯಕ್ಕೂ ಹಳದಿ ಕಲರ್ ಹಚ್ಚಿ, ಅದೇ ಜೊತೆ ಇಲ್ಲಿಗೂ ಹಳದಿ ಕಲರ್ ಹಚ್ಚಿ. ಜೊತೆಗೆ ಆ ಫ್ಲೋ ಕಮ್ಮಿ ಮಾಡಬೇಕು. Pink colour sketch pen ಇದ್ರೆ ಆ ಪಿಂಕ್ ಕಲರ್ನ ಎಡಗೈ ಮಧ್ಯದ ಬೆರಳು ಲಾಸ್ಟ್ ಜಾಯಿಂಟ್ ರಿಂಗ್ ತರ ಹಾಕಿ, ಈ ತರ ರಿಂಗ್ ತರ ಹಿಂದೆ ಮುಂದೆ ಕವರ್ ಆಗಂಗೆ ರಿಂಗ್ ತರ ಹಾಕಿ. ಪಿಂಕು ಯೆಲ್ಲೋ ಈ ಎರಡು ಕಲರ್ನ ನೀವು ಯೂಸ್ ಮಾಡಿ. ಆ loose motion ಏನಾಗ್ತಾ ಇದೆ ಅದು ಮಕ್ಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ವಿತೌಟ್ ಮೆಡಿಸಿನ್ ಕಮ್ಮಿ ಆಗುತ್ತೆ. ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿ ರಿಸಲ್ಟ್ ಇದೆ. ಹಳದಿ ಕಲರ್, ಹಳದಿದು ಏನು ಗುಣ ಅಂತಂದ್ರೆ ಹೋಲ್ಡ್ ಮಾಡುತ್ತೆ. ಯಾವ್ದನ್ನೇ ಆಯ್ತು ಹೋಲ್ಡ್ ಮಾಡ್ಬೇಕು ಅಂದ್ರೆ ನಾವು ಅಲ್ಲಿ ಅರಿಶಿಣನ ಉಪಯೋಗಿಸ್ತೀವಿ. ಆ ಅರಿಶಿಣದ ಗುಣ ಅದು. ಹಾಗಾಗಿ ನೀವು ಇದನ್ನ ಯೂಸ್ ಮಾಡಿದಾಗ ಅದೇನಾಗ್ತದೆ, ಅದು ಹೋಲ್ಡ್ ಆಗುತ್ತೆ. ಅದ್ರ ಜೊತೆ ಒಂದು ಅಕ್ಯುಪ್ರೆಷರ್ ಪಾಯಿಂಟ್ ಹೇಳ್ತೀನಿ, ಇದು LI4 ಅಂತ. ಇದು ನಾನು ಹಾಕ್ತೀನಿ, ಇಲ್ಲಿ ಫೋಟೋ ಹಾಕ್ತೀನಿ. ಅದನ್ನ ಜಸ್ಟ್ ಈ ತರ 20 ಟೈಮ್ಸ್ ಈ ಬೋನ್ ಬರುತ್ತಲ್ಲ, ಆ ಬೋನ್ ಏರಿಯಾ ಮೇಲೆ ಈ ತರ ಪ್ರೆಷರ್ ಮಾಡಿ. ಮಕ್ಳಿಗಾದ್ರೆ ಲೈಟ್ ಆಗಿ ಮಾಡಿ 10 ಟೈಮ್ಸ್, ದೊಡ್ಡವರಾದ್ರೆ 20 ಟೈಮ್ಸ್ ಎರಡೂ ಕೈಯಲ್ಲೂ ಈ ತರ ಪ್ರೆಷರ್ ಮಾಡ್ಬೋದು. 20 ಸಲ ಪ್ರೆಷರ್ ಮಾಡಿ, ಒಂದ್ಸಲಿ ಮಾಡಿದ್ರೆ ಸಾಕು. ಕಲರ್ ಹಾಕೋದ್ರಿಂದನೇ ಕಮ್ಮಿ ಆಗುತ್ತೆ. ಅದ್ರ ಜೊತೆ ಈ ಪ್ರೆಷರ್ ಮಾಡಿದ್ರೆ ಇನ್ನೂ ಎಫೆಕ್ಟಿವ್ ಆಗಿ ರಿಸಲ್ಟ್ ಬರುತ್ತೆ. ಇದನ್ನ ಯೂಸ್ ಮಾಡ್ಕೊಳ್ಳಿ, ವಿತೌಟ್ ಮೆಡಿಸಿನ್ ನೀವು ಕ್ಯೂರ್ ಆಗ್ಬೋದು ನ್ಯಾಚುರಲ್ ವೇನಲ್ಲಿ. Thank you.